ಆದಿಜಾಂಬವ ಮಾದಿಗ ಮತ್ತು ಪೌರ ಕಾರ್ಮಿಕ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ಸಂವಿಧಾನ ಜಾಗೃತಿ ಸಮಾವೇಶ ಕಾರ್ಯಕ್ರಮವನ್ನು ದಿನಾಂಕ 31/5/2025 ಶನಿವಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾದಿಗರ ಬೌದ್ಧಿಕ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿ.ಆರ್. ಮುನಿರಾಜ್ ರವರು ಪಾಲ್ಗೊಂಡು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಸರ್, ಇವತ್ತೇನು ನಮ್ಮ ಸಮುದಾಯದ ಪರವಾಗಿ ಮತ್ತು ಸಂವಿಧಾನ ಜಾಗೃತಿ ಸಮಾವೇಶ ಹಾಗೂ ನಮ್ಮ ಸಮುದಾಯದ ಬೃಹತ್ ಸಮಾವೇಶವನ್ನು ಇವತ್ತು ದಿನಗಳಲ್ಲಿ ನಾವು ಮಾಡಬೇಕಾದ್ರೆ ಭಾಳ ಆಸಕ್ತಿಯನ್ನು ವಹಿಸ್ಕೊಂಡು ದಿನಾಂಕ 31/5/2025ರಂದು ಶನಿವಾರ ಡಾಕ್ಟರ್ ಜಗಜೀವನ್ ರಾಮ್ ಭವನದಲ್ಲಿ ನಾವು ಸಂವಿಧಾನ ಜಾಗೃತಿ ಸಮಾವೇಶನ ಹಮ್ಮಿಕೊಂಡಿದ್ವಿ. ಈ ಒಂದು ಸಂವಿಧಾನ ಜಾಗೃತಿ ಸಭೆಗೆ ಸುಮಾರು ಅಂದರೆ ಒಂದು 5ರಿಂದ ಒಂದು 10,000 ಜನ ಸೇರಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸೋದು, ಅನಂತರ ನಮಗೆ ಈಗ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ಚರ್ಚೆಗಳನ್ನು ಮಾಡೋದು ಮತ್ತು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಬೃಹತ್ ಸಮಾವೇಶನ ನಾವು ಹಮ್ಮಿಕೊಳ್ಬೇಕಾದ್ರೆ ನಮ್ಮ ಸಮುದಾಯದ ಮುಖಂಡರಾದಂಥ ಆಲ್ಕೋಡ್ ಹನುಮಂತಪ್ಪನವರು ಮತ್ತು ಸಿದ್ದರಾಜರವರು, ರಮೇಶ್ ಕುಮಾರ್ ಅವರು ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಮತ್ತು ಪೌರ ಕಾರ್ಮಿಕರ ಸಂಘಟನೆಗಳ ಒಕ್ಕೂಟದಿಂದ ಈ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್.ಸಿ. ಮಹದೇವಪ್ಪನವರು ಮತ್ತು ಎಚ್. ಆಂಜನೇಯನವರು ಮತ್ತು ಎಲ್ಲ ನಮ್ಮ ಸಮುದಾಯದ ಮುಖಂಡರುಗಳ ಸಮ್ಮುಖದಲ್ಲಿ ಒಳ್ಳೆಯ ಸಮಾವೇಶ ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಒಂದು 31 ಜಿಲ್ಲೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಆಗ್ತಾಯಿದೆ. ನಮ್ಮ ಸಿದ್ದರಾಜರು ಈಗಾಗಲೇ ಮಂಡ್ಯ, ಮೈಸೂರು, ಇನ್ನೂ ಹಲವಾರು ಕಡೆ ಪ್ರಚಾರದಲ್ಲಿ ತೊಡ್ಕೊಂಡಿದ್ದಾರೆ. ನಿನ್ನೆ ನಾವು ಮತ್ತು ರಮೇಶ್ ಕುಮಾರ್ ಅವರು, ಇನ್ನೂ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಾದಂಥ ಪೌರ ಕಾರ್ಮಿಕರಾದಂಥ ಹಲವು ಮುಖಂಡರುಗಳು ಬೆಂಗಳೂರು ನಗರದಾದ್ಯಂತ ಎಲ್ಲ ಕಡೆ ನಾವು ಪ್ರಚಾರಗಳನ್ನು ಮಾಡಿ, ನಿನ್ನೆ ನಡೆದಂಥ ಒಳ ಮೀಸಲಾತಿ ಸರ್ವೆ ಸಮೀಕ್ಷೆ ಕಾರ್ಯಕ್ರಮದಲ್ಲಿ ಸಹ ಆಯುಕ್ತರ ಜೊತೆಯಲ್ಲಿ ಪಾಲ್ಗೊಂಡು, ನಂತರ ನಾವು ಕೆ.ಎಚ್. ಮುನಿಯಪ್ಪನವರು ಮತ್ತು ಆರ್.ಬಿ. ತಿಮ್ಮಪ್ಪರವರ ಜೊತೆಯಲ್ಲಿ ಗಾಂಧಿ ಭವನದಲ್ಲಿ ಸಹ ಸಮಾವೇಶದ ಬಗ್ಗೆ ಎಲ್ಲ ಪ್ರಚಾರಗಳನ್ನು ಮಾಡಿ, ಎಲ್ಲ TV ಮತ್ತು ಮಾಧ್ಯಮಗಳಲ್ಲಿ ವಿಚಾರವನ್ನು ಪ್ರಚಾರ ಮಾಡ್ತಾ ಇದ್ವಿ. ಇವತ್ತು ಸಹ ಈ ಒಂದು ನಮ್ಮ ಆಂಜನೇಯರವರ ಸಮ್ಮುಖದಲ್ಲಿ ಮತ್ತು ನಮ್ಮ ಸಿದ್ದರಾಜು ಮತ್ತು ಆಮೇಲೆ ನಮ್ಮ ಅಂತ ಅವರ ಹೋರಾಟದ ಮುಖಾಂತರ ಸರ್ಕಾರ ಸುಮಾರು 110 ಕೋಟಿಗಳನ್ನು ಬಿಡುಗಡೆ ಮಾಡಿ ಈ ಭವ್ಯವಾದ ಬಂಗಲೆಯನ್ನು ನಿರ್ಮಿಸಿ ಒಂದು ಸರ್ಕಾರ ನಮ್ಮ ಜನಾಂಗಕ್ಕೆ ಭಾಳ ಆಸಕ್ತಿಯನ್ನು ಮೂಡುವ ಮೂಲಕ ಕಟ್ಸ್ಕೊಟ್ಟಿದ್ದಾರೆ. ಈ ಒಂದು ನೋಡಬೇಕಾದ್ರೆ ನಮ್ಮ ಇಡೀ ಸೌತ್ ಏಷ್ಯಾದಲ್ಲೇ ಇಂಥ ಭವನ ಎಲ್ಲಿ ಇಲ್ಲ. ನಮ್ಮ ಮೀರಾ ಕುಮಾರಿ ಮೇಡಮ್ ಅವರು ಸಹ ಬಂದು ಭಾಳ ಸಂತೋಷ ಪಟ್ಟುಕೊಂಡು ಹೋದರು. ಉದ್ಘಾಟನೆ ಮಾಡೋಂಥ ಸಂದರ್ಭದಲ್ಲಿ ಭಾಳ ಅಚ್ಚುಕಟ್ಟಾಗಿದೆ. ಈ ಒಂದು ಕಾರ್ಯಕ್ರಮ ನಡೆಸೋಕ್ಕೂ ಸಹ ಗೋಸ್ಕರ ನಾವು ಸುಮಾರು 5ರಿಂದ ಒಂದು 10,000 ಜನ ಇಲ್ಲಿ ಸೇರುವಂಥ ಮೂಮೆಂಟ್ಸ್ ಇದೆ. ಇನ್ನೂ ನಮ್ಮ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲಿ ಸುಮಾರು 15ರಿಂದ ಒಂದು 20,000 ಜನ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯನ್ನು ಮಾಡಿ ಯಶಸ್ವಿಗೊಳಿಸಬೇಕು. ನಮ್ಮ ಮಾದಿಗ ಸಮುದಾಯದ ಎಲ್ಲ ಮುಖಂಡರುಗಳು, ರಾಜಕಾರಣಿಗಳಾಗಿರಲಿ ಅಲ್ಲಿ ಮತ್ತು ಮಾಜಿ ಸಚಿವರುಗಳು ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ನಮ್ಮ ಮಾದಿಗ ಸಂಘಟನೆಗಳ ಜೊತೆಗೆ ಇನ್ನಿತರ ನಮ್ಮ ಬೇರೆ ಬೇರೆ ಸಂಘಟನೆಗಳ ಮುಖಂಡರುಗಳು ಬರ್ತಾರೆ. ಅವ್ರಿಗೆಲ್ಲ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ಕಾರ್ಯಕ್ರಮನ ಭಾಳ ಯಶಸ್ವಿ ಆಗಬೇಕಾದ್ರೆ ತಾವು ಮಾಧ್ಯಮದವರು ಎಲ್ಲರಿಗೂ ಪ್ರಚಾರ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಭಾಳ ಅನುವು ಕೊಡಬೇಕಂತೇಳಿ ನಾನು ಈ ಮೂಲಕ ತಮ್ಗೆ ಕೇಳ್ಕೊತಾ ಇದ್ದೀನಿ.
ಈಗ ಒಳ ಮೀಸಲಾತಿ ಇದು ವರ್ಗೀಕರಣದ ನೋಂದಣಿ ಮಾಡಬೇಕು, ಈ ಥರ ಒಂದು ಸರ್ಕಾರ ಅನೌನ್ಸ್ಮೆಂಟ್ ಮಾಡ್ತಲ್ಲ, ಇದ್ರ ಬಗ್ಗೆ ಯಾವ ಥರ ಜಾಗೃತಿ ಸರ್?
ಸರ್, ಈಗಾಗಲೇ ಎಲ್ಲ ಕಡೆನೂ ಚೆನ್ನಾಗಿ ಸಮೀಕ್ಷೆ ಆಗ್ತಾ ಇದೆ. ಕೆಲವು ಸಮೀಕ್ಷೆ ಮಾಡೋಂಥ ಸಂದರ್ಭದಲ್ಲಿ, ಸರ್ವೆ ಮಾಡೋಂಥ ಸಂದರ್ಭದಲ್ಲಿ ಒಂದು ಮನೆಗಳಲ್ಲಿ ರೇಷನ್ ಕಾರ್ಡು ಇದ್ದವ್ರಿಗೆ ಅರ್ಜೆಂಟಾಗಿ ತೊಗೊತದೆ, ರೇಷನ್ ಕಾರ್ಡು ಇಲ್ದವ್ರಿಗೆ ಆಧಾರ್ ಕಾರ್ಡು ತೊಗೊಬೋದು ಅಂತ ಹೇಳ್ತಾ ಇದ್ದಾರೆ. ಆ ಆಧಾರ್ ಕಾರ್ಡು ತಗೊಂಡಂಥ ಸಂದರ್ಭದಲ್ಲಿ ಕೆಲವರು ಆಗುತ್ತೆ, ಕೆಲವು ಆಗ್ತಾ ಇಲ್ಲ, ಕೆಲವು ಪೆಂಡಿಂಗ್ ಅಂತ ಬರ್ತೈತೆ. ಆ ಒಂದು ವಿಚಾರದಲ್ಲಿ ನಿನ್ನೆ ನಮ್ಮ ಸಮಾಜ ಕಲ್ಯಾಣ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಣಿವಣ್ಣನವರು ಅವ್ರ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಅವ್ರ ಅಕಸ್ಮಾತ್ ಏನಾದರೂ ನಿಮ್ಗೆ ಯಾರಿಗಾನ ಆಗಲಿಲ್ಲ ಅಂದರೆ ವ್ಯವಸ್ಥಿತವಾಗಿ ನಾವು ಮಾಡ್ತೀವಿ, ಅದು ನನಗೆ ನನ್ನ ನಂಬರ್ಗೆ ವಾಟ್ಸಪ್ ಕಳಿಸಿ ಅಂತ ಹೇಳಿದ್ದಾರೆ. ಅದು ಒಂದು ಒಳ್ಳೆಯ ಆಶ್ವಾಸನೆ ಕೊಟ್ಟಿದ್ದಾರೆ, ಅದೊಂದು ವ್ಯವಸ್ಥಿತವಾಗಿ ಆಗುತ್ತೆ. ಈಗ ನಮ್ಗೆ 29ನೇ ತಾರೀಕುವರೆಗೂ ಏನು ಕೊನೆ ಅವಧಿ ಕೊಟ್ಟಿದ್ದಾರೋ, ನಾಗಮೋಹನ್ ದಾಸ್ ಆಯೋಗದ ಒಂದು ಸರ್ಕಾರ ಆದೇಶ ಏನು ಕೊಟ್ಟಿದ್ದಾರೆ 29ನೇ ತಾರೀಕು ಅಂತಂತ ಹೇಳ್ಬಿಟ್ಟು, ಅದನ್ನು ಇನ್ನೂ ಸ್ವಲ್ಪ ಇನ್ನೊಂದು ವಾರ 15 ದಿನಗಳ ಕಾಲ ಸರ್ಕಾರ ಮುಂದಕ್ಕೆ ಹಾಕಬೇಕು. ಆನಂತರ ಈಗ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಶೇಕಡ 35% ಏನೋ ಓಡಿದಷ್ಟೇ, ಇನ್ನು ಕೆಲವು ಕಡೆ ಆಗ್ತಾ ಇಲ್ಲ. ಈಗ ನಿನ್ನೆ ಒಂದು ಕಮಿಷನರ್ ಅವರು ಮೀಟಿಂಗ್ ತಗೊಂಡಲ್ಲ, ಅವ್ರೇನು ಹೇಳಿದ್ರಂದರೆ, ಒಂದು ವೇಳೆ ಏನಾನ ಮನೆ ಮನೆ ಏನೋ ಸಮೀಕ್ಷೆಯಲ್ಲಿ ಏನಾರು ಸರ್ವೆಯಲ್ಲಿ ಏನಾನ ಕರೆಕ್ಟಾಗಿ ಅವರು ನಮಗೆ ಮಾಹಿತಿ ಕೊಟ್ಟಿಲ್ಲ ಅಂದರೆ ಆ ಏರಿಯಾಗಳಲ್ಲಿ ಬೂತ್ ಮಟ್ಟದಲ್ಲಿ ನಾವು ಕ್ಯಾಂಪ್ಗಳು ಹಾಕಿ ಒಳ್ಳೆ ಲ್ಯಾಪ್ಟಾಪ್ ಮೂಲಕ ಎಲ್ಲರಿಗೂ ಸರ್ವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳವ್ರೆ. ಒಂದು ವೇಳೆ ಅದು ಏನಾನ ಮಿಸ್ ಆಗಿದ್ದಲ್ಲಿ ಆನ್ಲೈನಲ್ಲಿ ಮಾಡ್ಕೊಡ್ತೀನಿ ಅಂತಂದು ಹೇಳಿದ್ದಾರೆ. ಇದು ಎಲ್ಲನೂ ಸಹ ನಾವು ಮಾಡೋದೆಲ್ಲ ಒಳ್ಳೇದೇನೆ, ಎಲ್ಲ ಮಾಡಲಿ. ಒಂದು ವೇಳೆ ಏನಾದ್ರು ಗೊಂದಲಗಳಾದಾಗೆ ಸರಿಪಡಿಸೋಕ್ಕೂ ಸರ್ಕಾರ ಇದರಲ್ಲಿ ಮುಂದಾಳತ್ವವನ್ನು ವಹಿಸ್ಕೊಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಮಾದಿಗ ಸರ್ವೆ ಸಮುದಾಯಕ್ಕೆ ಸರ್ವೆ ಮೂಲಕ ಅನ್ಯಾಯ ಆಗಬಾರ್ದು ಅಂತೇಳಿ ನಾನು ಸರ್ಕಾರದ ಪರವಾಗಿ ನಾನು ಒತ್ತಾಯಿಸಿ ನಾನು ಹೇಳ್ತೀನಿ. ಇನ್ನು ಏನು ಈಗ ನೀವು ಸಮಯ ಕಾಲಾವಕಾಶ ಕೊಟ್ಟಿದ್ರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟರೆ, ಆಮೇಲೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಹಲವಾರು ನಮ್ಮ ಕೆಲವು ಹೇಳ್ಕೊಳಕ್ಕೆ ಜಾತಿ ಹೇಳ್ಕೊಳಕ್ಕೆ ನಾಚಿಕೆ ಪಡ್ಕೊತಾರೆ. ನಾವು ಜಾತಿ ಹೇಳಿದ್ರೆ ಬಾಡಿಗೆ ಬರೋ ಮನೆಯವರು ಗೌಡ್ರುಗಳಾಗಿರ್ತಾರೆ, ಬೇರೆ ಇನ್ನಿತರ ಜನ ಇರ್ತಾರೆ, ಸಂಕೋಚ ಪಡ್ಕೊಂತ ಹೇಳ್ತಾ ಇರ್ಬೋದು. ಅಂಥವ್ರನ್ನ ಯಾರನ್ನಿದ್ರೆ ನಮ್ಮ ಪೌರ ಕಾರ್ಮಿಕರ ಪರವಾಗಿ ಬೇರೆ ಅವ್ರ ಮನೆ ಮನೆಗೆ ಭೇಟಿ ಮಾಡೋಕ್ಕೆ ನಮ್ಮ ಸಂಘ ಸಂಸ್ಥೆಗಳನ್ನು ಜೊತೆಯಲ್ಲಿ ವ್ಯವಸ್ಥಿತ ಅವ್ರನ್ನ ಜೋಡಿಸ್ಕೊಂಡು, ಆಮೇಲೆ ಅಲ್ಲಿ ವಾಟರ್ ಮ್ಯಾನ್ಗಳಿರ್ತಾರೆ, ಆಮೇಲೆ ಆಶಾ ಕಾರ್ಯಕರ್ತರಿರ್ತಾರೆ, ಅಂಥವ್ರನ್ನೆಲ್ಲ ಜೊತೆ ಹಾಕ್ಕೊಂಡು ಕೆಲಸ ಮಾಡಿದ್ರೆ ಲೋಕಲ್ ಲೀಡರ್ಗಳು ಮೊದಲು ಆದ್ಯತೆ ಕೊಟ್ಟು ಅವರ ಸಂಪರ್ಕದಲ್ಲಿ ತಗೊಂಡು ಇನ್ನೂ ಸಮಾಜ ಕಲ್ಯಾಣ ಇಲಾಖೆ ವಿಚಾರಗಳನ್ನು ಪ್ರಚಾರ ಮಾಡಲು ಸ್ವಲ್ಪ ಟೆಂಪೋಗಳ ಮೂಲಕ, ಆಟೋಗಳ ಮೂಲಕ, ಮತ್ತು ಈ ಟ್ಯಾಬ್ಗಳೇನು ಕಟ್ಟಿದ್ರು ಅದ್ರ ಮೂಲಕ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟು ವ್ಯವಸ್ಥಿತವಾಗಿ ಪ್ರಚಾರ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಇದೆಲ್ಲ ಮಾಡ್ತಾ ಇರೋದು ನೋಡಿದ್ರೆ ನಮ್ಮ ಸರ್ಕಾರ ನಮ್ಗೆ ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಈ ಒಂದು ವಿಚಾರವನ್ನು ಪ್ರಚಾರ ಮಾಡಲು ನಮ್ಮ ಎಚ್ ಆಂಜನೇಯನವರು, ನಮ್ಮ ಸಿದ್ದರಾಜ್ ಅವರು, ನಾವು ಮುದ್ರಾಜ್ ಅವರು, ಇನ್ನೂ ಹಲವಾರು ನಮ್ಮ ಮಾದಿಗ ದಂಡೋರ ಎಲ್ಲ ಸಂಘ ಸಂಸ್ಥೆಗಳ ಕಾರ್ಯಕರ್ತರು ಭಾಳ ಅಚ್ಚುಕಟ್ಟಾಗಿ ಈ ಪ್ರಚಾರವನ್ನು ಮಾಡ್ತಾವ್ರೆ. ಯಾವುದೇ ರೀತಿಯಲ್ಲಿ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡನ್ನು ಹೊರತುಪಡಿಸಿ, ಇಲ್ಲ ಒಲೆಯರಿದ್ರೆ ಒಲೆಯರು ಮಾಡಿ, ಮಾದಿಗ ಇದ್ದರೆ ಮಾದಿಗ ಮಾಡಿ, ಕಡ್ಡಾಯವಾಗಿ ನಮ್ಮ ಮಾದಿಗ ಸಮುದಾಯಕ್ಕೆ ಈ ಯಶಸ್ವಿ ಆಗಲಿ ಅನ್ನೋದು ಈ ಒಂದು ಸರ್ವೆ ಮೂಲಕ ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯಾಗಿ ಮತ್ತೊಮ್ಮೆ ಒತ್ತಾಯಿಸ್ತಾ ಇದ್ದೀವಿ. ಜೈ.
ಸರ್ವೆ ಪ್ರಕಾರ ಈಗ ಆಡಿಟ್ ಎಷ್ಟು ಆಗ್ಬೋದು?
ಸರ್, ಈಗ ತಾವು ಕ್ವಶನ್ ಕೇಳಿದ್ರೆ ನಮಗೆ ತುಂಬ ಸಂತೋಷ. ಈ ಹಿಂದೆಗಡೆ ಸದಾಶಿವ ಆಯೋಗ ವರದಿ ಜಾರಿ ಮಾಡೋಂಥ ಸಂದರ್ಭದಲ್ಲಿ ನಮ್ಮದು ಒಳ್ಳೆ ರಿಸಲ್ಟ್ ಇತ್ತು. ಆನಂತರ ಬಂದ್ಬಿಟ್ಟು ಮತ್ತು ಇನ್ನೊಬ್ಬರು ಮಾಡಿದ್ರು, ಆ ಒಂದು ವಿಚಾರದಲ್ಲಿನೂ ಭಾಳ ಚೆನ್ನಾಗಿ ರಿಸಲ್ಟ್ ಬಂದಿತ್ತು. ಆ ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಆವಾಗ ಈ ಮಾದಿಗಂತೆ ಮಾಡಬೇಕು ಮತ್ತು ಮಾಲ ಅಂತ ಮಾಡಬೇಕು, ಇಲ್ಲ ವಲಯ ಅಂತ ಮಾಡಬೇಕಂತೇಳಿ ಅಧಿಕೃತವಾದಂಥ ಮಾಹಿತಿಗಳು ನಮ್ಗೆ ಯಾರಿಗೂ ಇರಲಿಲ್ಲ. ಆವಾಗ ಆದಿ ದ್ರಾವಿಡ ಅನ್ನೋರು ಆದಿ ದ್ರಾವಿಡ ಅಂತ ತೋರಿಸೋರೆ, ಆದಿ ಆಂಧ್ರ ಆಂಧ್ರ ತೋರಿಸೋರೆ, ಆದಿ ಕರ್ನಾಟಕ ಅನ್ನೋರು ಆದಿ ಕರ್ನಾಟಕ ತೋರಿಸೋರೆ. ಅದರಲ್ಲಿ ಗೊಂದಲಗಳಾಗ್ಬಿಟ್ಟು ಈಗ ಈ ದತ್ತಾಂಶ ಇಲ್ಲ. ಮೇಯ್ನಾಗಿ ಈ ದತ್ತಾಂಶ ಏನಂದರೆ ಮಾದಿಗರು ಎಷ್ಟಿದ್ದಾರೆ, ಒಲೆಯರು ಎಷ್ಟಿದ್ದಾರೆ, ಬೇರೆಯವ್ರು ಎಷ್ಟಿದ್ದಾರೆ ಅನ್ನೋದು ಸತ್ಯಾಂಶ ಇಲ್ಲ. ಈಗ ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡ್ತಾ ಆ ಆದೇಶಕ್ಕೆ ಅನುಗುಣವಾಗಿ ಈಗ ಏನು ಇಂಪೀರಿಯಲ್ ಡಾಟಾದ ಕೊಡಬೇಕಂತಂತೇಳಿ ಅದ್ರ ಮುಖಾಂತರ ನೀವು ಅಳತೆ ಮಾಡಿ ಮತ್ತು ಆಮೇಲೆ ಸರ್ವೆ ಮಾಡಿ ಅಂತಂತೇಳಿ ಸರ್ಕಾರಕ್ಕೆ ಯಾವಾಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಡ್ತೋ ಆ ಆದೇಶದ ಅನುಗುಣವಾಗಿ ಈಗ ಸಿದ್ದರಾಮಯ್ಯನವರು ಮತ್ತು ಅವರ ಸಂಪುಟ ದರ್ಜೆಯ ಸಚಿವರುಗಳೆಲ್ಲ ಸೇರ್ಕೊಂಡು ಒಳ್ಳೆ ಇಂಪೀರಿಯಲ್ ಡಾಟಾನ ನೀವು ಇದು ಮಾಡಬೇಕಂತೇಳಿ ಸಮಾಜ ಕಲ್ಯಾಣ ಇಲಾಖೆ ವ್ಯವಸ್ಥಿತ ಮಾಡಿದ್ದಾರೆ. ಈಗ ಸಮಾಜ ಕಲ್ಯಾಣ ಅಧಿಕಾರಿಗಳಾದಂಥ ರಾಕೇಶ್ ಕುಮಾರ್ ಅವರು, ಆಯುಕ್ತರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ಇನ್ನಿತರ ಎಲ್ಲ ಅಧಿಕಾರಿಗಳು ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಕೆಲವು ಗೊಂದಲಗಳಿದೆ. ಆ ಗೊಂದಲಗಳನ್ನ ಸ್ವಲ್ಪ ನಿವಾರಣೆ ಮಾಡೋಕ್ಕೂ ನಮ್ಮ ಆವಾಗ ಆವಾಗ ಆನ್ಲೈನ್ ಮೀಟಿಂಗ್ಗಳು ಮತ್ತು ಆಮೇಲೆ ಸಭೆಗಳೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಅವ್ರ ಜೊತೆಗಳೆಲ್ಲ ಸೇರಿಕೊಂಡು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಗುತ್ತೆ, ನಮ್ಮ ಮಾದಿಗರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮಗೆ ವ್ಯವಸ್ಥಿತದಲ್ಲಿ ಆಗುತ್ತೆ. ಈಗ ಏನು ನಾವೀಗ ವ್ಯವಸ್ಥಿತವಾಗಿ ನಮ್ಮ ಮಾದಿಗೆ ಅಂತ ಗುರುತಿಸ್ತೀವಿ, ಅದರಲ್ಲಿ ನಮ್ಮ ಇಂಪೀರಿಯಲ್ ಡಾಟಾ ಯಾವಾಗ ಸಿಗುತ್ತೋ ಅದ್ರ ಮೂಲಕ ದತ್ತಾಂಶದ ಪ್ರಕಾರ ನಾವು ವ್ಯವಸ್ಥಿತವಾಗಿ ನಾವು ನಮಗೆ ಜಯ ಗಳಿಸ್ಕೊಳಕ್ಕೆ ಅವಕಾಶ ಸಿಗುತ್ತೆ. ಒಂದು ವೇಳೆ ಏನಾದ್ರೂ ಇನ್ನು ಗೊಂದಲ ಆಗಿದ್ರೆ ಇನ್ನು ಕಾಲಾವಕಾಶ ಮುಂದಕ್ಕೆ ಹಾಕ್ಸ್ಬಿಟ್ಟು ನಮ್ಮ ಇನ್ನೂ ಒಂದ್ಸರಿ ನಾವು ಸಂಘ ಸಂಸ್ಥೆಗಳವರೇ ನಾವು ವ್ಯವಸ್ಥಿತವಾಗಿ ಒಂದು ಮಾಹಿತಿಗಳು ಕಲೆಕ್ಟ್ ಮಾಡ್ತಾ ಇದ್ವಿ. ಆ ಕಲೆಕ್ಟ್ ಮಾಡಿ ನಮ್ಮ ಜನಗಳಿಗೆ ಯಾರ್ಯಾರಿಗಾಗಿದೆ, ಎಷ್ಟು ಜನ ಇದ್ದಾರೆ, ನಾವು ಒಂದು ಪಟ್ಟಿ ತಗೊಂಡು ಸರ್ಕಾರಕ್ಕೂ ಕೊಡ್ತೀವಿ. ನೀವು ಮಾಡಿರೋ ಡಾಟಾದಲ್ಲಿ ಈ ಥರ ಇದಿದೆ, ನಮ್ಮ ಡಾಟಾ ಈ ಥರ ಇದೆ, ಇನ್ನೊಂದು ಸರಿ ನೀವು ಸರ್ವೆ ಮೂಲಕ ಇನ್ನೊಂದು ಸಮೀಕ್ಷೆ ಮಾಡಿ ವ್ಯವಸ್ಥಿತ ನಮ್ಮ ನ್ಯಾಯ ಕೊಡಿ ಅಂತೇಳಿ ನಾವು ಸರ್ಕಾರ ಒತ್ತಾಯಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.